ಉಷ್ಣಾಂಶ ಎರಡು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ವಾಡಿಕೆಗಿಂತ ಹೆಚ್ಚು ವರದಿಯಾಗಿದೆ. ಇದಕ್ಕೆ ಹಿಂದೆ ಎರಡು ಸಾವಿರ ಹತ್ತೊಂಬತ್ತನೇ ವರ್ಷ ಎಂಟನೇ ತಾರೀಕು ಮೂವತ್ತೇಳು ಪಾಯಿಂಟು ಒಂದು ಡಿಗ್ರಿ ಸೆಲ್ಸಿಯಸ್ ಆಗಿತ್ತು. ದಾಖಲೆ ಉಷ್ಣಾಂಶ ಅಂತಂದರೆ ಮಾರ್ಚಿಗೆ ಮೂವತ್ತೇಳು ಪಾಯಿಂಟು ಮೂರು ಮೂರು ಡಿಗ್ರಿ ಸಾವಿರದ ಒಂಬೈನೂರ ತೊಂಬತ್ನಾರನೇ ವರ್ಷ ಇಪ್ಪತ್ತೊಂಬತ್ತನೇ ತಾರೀಕು ದಾಖಲಾಗಿತ್ತು. ಸೊ ಹಾಗಾಗಿ ಈ ವರ್ಷ ಅಷ್ಟೊಂದು ಉಷ್ಣಾಂಶ ಹೋಗುವಂಥ ಒಂದು ಸಾಧ್ಯತೆ ಕಡಿಮೆ ಇದೆ. ನಾನು ಹೇಳಿದ ಪ್ರಕಾರ ನಾಲ್ಕನೇ ವಾರ ಮಳೆನಾಗುವಂಥ ಒಂದು ಸಾಧ್ಯತೆ ಇದೆ.
ಓಕೆ, ಮುಂದಿನ ತಿಂಗಳು ತುಂಬ ಬಿಸಿಲಿರುತ್ತಾ ಸರ್ ಅಥವಾ ಮಳೆ ಇರುತ್ತಾ ಹೇಗೆ?
ಯಾಕಂತಂದರೆ ಏಪ್ರಿಲ್ ತಿಂಗಳು ನಮಗೆ ಈ ಬಿಸಿಲು ಕಾಲನ ಉಚ್ಚ. ಯಾವಾಗಲೂ ಈ ಮಾರ್ಚ್, ಏಪ್ರಿಲ್, ಮೂ ಮೇ ಮೂರು ತಿಂಗಳು ನಾವು ಬೇಸಿಗೆ ಕಾಲ ಅಂತ ಹೇಳಿದರೆ ಕೂಡ ಏಪ್ರಿಲ್ ತಿಂಗಳು ನಮಗೆ ಈ ಉಷ್ ಈ ಬೇಸಿಗೆ ಕಾಲನ ಉಚ್ಚ. ಹಾಗಾಗಿ ವಾಡಿಕೆ ಉಷ್ಣಾಂಶ ನೋಡಿದರೆ ಮೂವತ್ತ್ನಾಲ್ಕು ಪಾಯಿಂಟು ಮೂರು ಏಪ್ರಿಲ್ ತಿಂಗಳು. ಹಾಗಾಗಿ ಏಪ್ರಿಲ್ ತಿಂಗಳು ಕೂಡ ಕೆಲವು ದಿನಗಳು ಈ ಉಷ್ಣಾಂಶ ವಾಡಿಕೆಯಿಂದ ಒಂದು ಎರಡು ಡಿಗ್ರಿ ತನಕ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಅದೇ ರೀತಿಯಿಂದ ಮಳೆ ಕೂಡ ಆಗುವಂಥ ಸಾಧ್ಯತೆ ಇದೆ. ಗುಡುಗು ಮಿಂಚುಗದ ಮಳೆ ಆಗುವಂಥ ಸಾಧ್ಯತೆ ಕೂಡ ಇದೆ. ಸೊ ಆ ಥರ ಮಳೆ ಆದರೆ ನಮಗೆ ಈ ಉಷ್ಣಾಂಶ ಸ್ವಲ್ಪ ಕಡಿಮೆ ಆಗುತ್ತೆ, ತಂಪಾಗುತ್ತೆ.
ಅಲ್ಲ, ಗರಿಷ್ಠ ತಾಪಮಾನ ಏನಾದರೂ ದಾಖಲಾಗುತ್ತಾ ಏಪ್ರಿಲ್ ತಿಂಗಳಲ್ಲಿ ಅಥವಾ ಹೇಗೆ?
ಹಾಂ, ಏಪ್ರಿಲ್ ತಿಂಗಳು ಎಲ್ಲ ದಿನಗಳು ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ದಿನಗಳು ಗರಿಷ್ಠ ಉಷ್ಣಾಂಶನ ಹೇಳಿದ ಪ್ರಕಾರ ಈ ವಾಡಿಕೆಯಿಂದ ಒಂದು ಎರಡು ಡಿಗ್ರಿ ತನಕ ಹೆಚ್ಚು ವರದಿಯಾಗುವಂಥ ಸಾಧ್ಯತೆ ಕೂಡ ಇದೆ.
ಯಾಕೆ ಸರ್ ಇಷ್ಟು ಬಿಸಿಲು ಯಾಕೆ ಅಂತ?
ಯಾಕೆಂತಂದರೆ ನಿಮಗೆ ಗೊತ್ತಿರಬೇಕು, ನಾನು ಹೇಳ್ತಾಲೇ ಇದ್ದೀನಿ, ಎಲ್ಲಿನೋ ಹಾಗಂತ ಹೇಳ್ತೀವಲ್ವ, ಎಲ್ಲಿನೋ ಎಂಬ ಒಂದು ಜಾಗತಿಕ ನಿಯತಾಂಕ, ಗ್ಲೋಬಲ್ ಪ್ಯಾರಾಮೀಟರ್ ಅಂತ ಹೇಳ್ತೀವಿ. ಹೋದ ವರ್ಷ ಇದು ಸ್ವಲ್ಪ ತೀವ್ರವಾಗಿತ್ತು. ಹಾಗಾಗಿ ನಮಗೆ ಮಳೆ ಕೂಡ ಸ್ವಲ್ಪ ಹೆಚ್ಚು ಆಗಲಿಲ್ಲ. ಈ ವರ್ಷ ನಮಗೆ ಚಳಿಕಾಲ ಕೂಡ ಹೆಚ್ಚು ಹೆಚ್ಚು ಅಂದರೆ ಚಳಿ ಚಳಿ ಪ್ರಮಾಣ ಕೂಡ ತುಂಬ ಕಡಿಮೆನೇ ಇತ್ತು. ಅದರ ಒಂದು ಪ್ರಭಾವದಿಂದ ನಮಗೆ ಈ ಥರ ಒಂದು ಬಿಸಿಲು ಜಾಸ್ತಿ ಆಗ್ತಾಯಿದೆ. ಎಲ್ಲಿನೋ ಯಾವಾಗಲೂ ಜಾಸ್ತಿ ಇದ್ದರೆ ಸ್ವಲ್ಪ ಬಿಸಿಲು ಗರಿಷ್ಠ ಮತ್ತು ಕನಿಷ್ಠ ಉಷ್ಣಾಂಶ ಕೂಡ. ಕನಿಷ್ಠ ಉಷ್ಣಾಂಶ ಈ ವರ್ಷ ಬೆಂಗಳೂರಿಗೆ ಮುಂದಿನ ಹಿಂದಿನ ಒಂದು ಏಳೆಂಟು ವರ್ಷಗಳಲ್ಲಿ ಅತ್ಯಧಿಕವಾಗಿ ಇಪ್ಪತ್ನಾಲ್ಕು ಪಾಯಿಂಟು ಎರಡು ಡಿಗ್ರಿ ಸೆಲ್ಸಿಯಸ್ಸು ಎರಡು ಎರಡು ದಿನಕ್ಕೆ ಹಿಂದೆ ವರದಿಯಾಗಿತ್ತು. ಇದು ಕಳೆದ ಒಂದು ಎಂಟು ವರ್ಷಗಳಲ್ಲಿ ದಾಖಲೆ ಉಷ್ಣಾಂಶ ಅಂತ ಹೇಳ್ಬೇಕು. ಕನಿಷ್ಠ ಉಷ್ಣಾಂಶ ಬೆಳಗಿನ ಜಾಮದಲ್ಲಿ ಆಗುವಂಥ ಒಂದು ಉಷ್ಣಾಂಶ. ಇದಕ್ಕೆ ಏನು ಕಾರಣ ಅಂತಂದರೆ ನಾನು ಹೇಳಿದ ಪ್ರಕಾರ ಎಲ್ಲಿನೋ ಸ್ವಲ್ಪ ಇವಾಗ ತೀವ್ರವಾಗಿತ್ತು ಹೋದ ವರ್ಷ, ಸ್ವಲ್ಪ ದುರ್ಬಲವಾಗಿ ಮಧ್ಯಮ ಹಂತಕ್ಕೆ ಬಂದಿದೆ. ಆದರೆ ಮುಂದಿನ ತಿಂಗಳು ಇದೇ ಹಂತದಲ್ಲಿ ಸ್ವಲ್ಪ ಮುಂದುವರಿಯುವ ಒಂದು ಸಾಧ್ಯತೆ ಇರೋದ್ರಿಂದ ನಮಗೆ ಮೋಡಗಳು ಹೆಚ್ಚು ಬರ್ತಾ ಇಲ್ಲ, ಗಾಳಿಯ ಪ್ರಮಾಣ ಕೂಡ ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ಉಷ್ಣಾಂಶ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದು ಸ್ವಲ್ಪ ಇದರಲ್ಲಿ ಬದಲಾವಣೆ ಬರುತ್ತೆ. ಮುಂದಿನ ತಿಂಗಳು ಮಳೆ ಆಗುವಂಥ ಸಾಧ್ಯತೆ ಕೂಡ ಇದೆ. ಏಪ್ರಿಲ್ ತಿಂಗಳು ಯಾವ ರೀತಿಯಿಂದ ಮಳೆ ಆಗುತ್ತೆ, ಉಷ್ಣಾಂಶ ಹೇಗಿರುತ್ತೆ ಅಂತ ಅಧಿಕೃತವಾಗಿ ನಾವು ಈ ತಿಂಗಳು ಕೊನೆಗೆ ಅಥವಾ ಏಪ್ರಿಲ್ ಮೊದಲ ಒಂದನೇ ತಾರೀಕು ನಾವು ಒಂದು ಪ್ರೆಸ್ ರಿಲೀಸನ್ನು ಕೊಡ್ತೀವಿ, ಅದರಲ್ಲಿ ನಾವು ವಿವರಿಸ್ತೀವಿ.
ಈಗ ಮಳೆ ಆಗ್ತಾ ಇರೋದು ಯಾವ ಕಾರಣಕ್ಕೆ?
ಇವಾಗ ನೋಡಿದರೆ ಒಂದು ಟ್ರಫ್ ಅಂತದ್ದು ಈ ವಿದರ್ಭ ಅಂತ ತಗೊಂಡು ನಮ್ಮ ಕರ್ನಾಟಕ ಮೂಲಕ ತಮಿಳುನಾಡುವರೆಗೆ ಒಂದು ಟ್ರಫ್ ಅಂತದ್ದು ಒಂಬೈನೂರು ಮೀಟರ್ ಎತ್ತರದಲ್ಲಿ ಸಮುದ್ರ ಮಟ್ಟದಿಂದ ಹಾದೋಗಿದೆ. ಅದರ ಒಂದು ಪ್ರಭಾವದಿಂದ ಮತ್ತು ಒಂದು ವೃದ್ಧ ಸುಳಿಗಾಳಿ, ನಾವು ಸುಳಿಗಾಳಿ ಅಂತಂದರೆ ನಮ್ಗೆ ಗೊತ್ತು ನಿಮಗೆ ಸೈಕ್ಲೋನಿಕ್ ಸರ್ಕ್ಯುಲೇಷನ್ ಅಂತ ಹೇಳ್ತೀವಿ. ಒಂದು ವೃದ್ಧ ಸುಳಿಗಾಳಿ ಕೂಡ ನಮಗೆ ಈ ನಾರ್ತ್ ವೆಸ್ಟ್ ಮತ್ತು ಅದನ್ನು ಸೇರಿದಂಥ ಒಂದು ಬಂಗಾಳ ಕೊಲ್ಲಿಯಲ್ಲಿ ನಿಮಗೆ ಕಾಣ್ತಾ ಇದೆ. ಅದನ್ನು ಸಮುದ್ರ ಮಟ್ಟದಿಂದ ಒಂಬೈನೂರು ಮೀಟರ್ ಎತ್ತರದಲ್ಲಿದೆ. ಇದರ ಒಂದು ಪ್ರಭಾವದಿಂದ ನಮಗೆ ಈ ತೆಲಂಗಾಣ ಮತ್ತು ವಿದರ್ಭ, ಛತ್ತೀಸ್ಗಢ, ಒಡಿಶಾ ಎಲ್ಲ ಮಳೆ ಆಗ್ತಾ ಇದೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಕೂಡ ಉತ್ತರ ಒಳನಾಡಲ್ಲಿ ನಿನ್ನೆ ಬೀದರಲ್ಲಿ ಮಳೆ ಆದ ಕಾರಣ ಕೂಡ ಅದರ ಒಂದು ಪ್ರಭಾವದಿಂದಲೇ.
ಈಗ ಬೆಂಗಳೂರಿಗೆ ಆಗತ್ತಾ ಈ ವಾರದಲ್ಲಿ ಏನಾದರೂ?
ಈ ವಾರದಲ್ಲಿ ಬೆಂಗಳೂರಿಗೆ ಅಂದರೆ ನಾನು ಹೇಳಿದ ಪ್ರಕಾರ ಮೊದಲು ಮುಂದಿನ ಫಸ್ಟ್ ಮೂರು ದಿನಕ್ಕೆ ನಮಗೆ ಒಣಹವೆನೇ ಇರುತ್ತೆ. ನಾಲ್ಕನೇ ದಿನದಿಂದ ಮಳೆ ಆಗುವಂಥ ಸಾಧ್ಯತೆ ಇದೆ. ಆವಾಗ ಬೆಂಗಳೂರಲ್ಲಿ ಕೂಡ ಸಂಜೆಗೆ ಮೇಲೆ ಆ, ಒಂದು ಹಗುರ ಮಳೆ ಆಗುವಂಥ ಸಾಧ್ಯತೆ ಇದೆ.